ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಿಡಕಲ್ ಡ್ಯಾಮ್ ಶಿರೂರು ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳಿಂದ ಬೃಹತ್ ಪ್ರತಿಭಟನೆ. ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯವರ ನೇತೃತ್ವದಲ್ಲಿ ಮೊನ್ನೆ ಕಲ್ಕತ್ತಾದ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಘಟನೆಯನ್ನು ವಿರೋಧಿಸಿ ದೇಶದಾದ್ಯಂತ ವೈದ್ಯರಿಂದ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ಬೆಳಗಾವಿ ಜಿಲ್ಲೆ ಹಿಡಕಲ್ ಡ್ಯಾಂ ಗ್ರಾಮದ ಶಿರೂರು ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಮತ್ತು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ ಹಾಗೂ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಂದ ಬಸವೇಶ್ವರ ಕಾಲೇಜಿನಿಂದ ಬಸ್ ನಿಲ್ದಾಣದವರೆಗೂ ಹೋಗಿ ಮೌನಾಚರಣೆಯನ್ನು ಆಚರಿಸಲಾಯಿತು ಹಾಗೂ ಸರ್ಕಾರ ಇದರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಹಾಗೂ ಸಂಬಂಧಪಟ್ಟ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಿ ಅಂತ ಆಗ್ರಹಿಸಿ ಶಿರೂರು ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಮತ್ತು ಶಾಲಾ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಮಾಡಲಾಯಿತು. ವರದಿ ನಿರಂಜನ್ ಶಿರೂರು.
ಕಲ್ಕತ್ತಾದಲ್ಲಿ ಒಂದು ಡಾಕ್ಟರ್ ಮೇಲೆ ಒಂದು ಅತ್ಯಾಚಾರ ನಡೆದಿದೆ. ಯಾವ ತರ ಅದು ಅತ್ಯಾಚಾರ ಅಂದ್ರೆ, ಅವಳ ಅಂಗಾಂಗಗಳನ್ನು ಎಲ್ಲ ಮುರಿದು ಹಾಕಿ ಒಂದು ಮುರು ಮೃಗ ತರ, ನಾಯಿ ತರ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಯಾಕೆ ಸರ್ಕಾರ ಅವ್ರ ಮೇಲೆ ಕ್ರಮಗೊಳ್ತಾ ಇಲ್ಲ, ನನಗ ಗೊತ್ತಾಗ್ತಾ ಇಲ್ಲ. ನಮಗೆ ಇದೇ ತರ ನಮ್ಮ ಸಮಾಜದಲ್ಲಿ ಇದೇ ತರ ಹೋಯ್ತಂದ್ರೆ ಇವಾಗ ನಾವು ನಮ್ಮ ಮಕ್ಕಳು ಬದುಕೋದು ತುಂಬಾ ಕಠಿಣವಾಗುತ್ತದೆ. ಆದ್ರಿಂದ ಇಂಥ ಅತ್ಯಾಚಾರಗಳನ್ನ ನಿಲ್ಲಿ- ನಿಲ್ಲಿಸಿ ಅಂತ ಹೇಳಿ ಸರ್ಕಾರಲ್ಲಿ ಒಂದು ಮನವಿಯನ್ನು ನಾ ಕೇಳ್ಕೊತಾ ಇದ್ದೀನಿ.
ಯಾರು ಒಂದ್ ಸ್ವಲ್ಪ ನಮಗ್ ಸೇಫ್ ಆಗಿ ಒಂದ್ ಸ್ವಲ್ಪ ನೋಡ್ಕೋಬೇಕು. ಇಲ್ಲಾಂದ್ರೆ ನಮ್ಗೆ ಹಾಸ್ಪಿಟಲ್ ಯಾರು ಜಾಬ್ ಮಾಡಕ್ಕೆ ಬರಂಗಿಲ್ಲ, ಯಾರು ಲೇಡೀಸೇ ಇರಂಗಿಲ್ಲ. ಈ ರೀತಿ ಹಿಂಗ ಮುಂದ್ ಹೊರಕ ಹೊರ್ಯಾಕತ್ತೈತಂದ್ರ ನಮ್ಗೆ ಯಾರಿಗೂ ಬರಾಕ ಆಗಂಗಿಲ್ಲ ಹಾಸ್ಪಿಟಲ್ಕ. ನಾವ್ ಯಾರು ಜಾಬ್ ಮಾಡೋಂಗಿಲ್ಲ. ಎಲ್ಲಾರು ಎಲ್ ನೋಡ್ತೀವಿ ನೋಡಿ, ಬರೀ ಹುಡ್ಗೋರ್ ಅಷ್ಟೇ ಇರ್ಬೇಕಾಗತ್ತ. ಯಾರು ಮನ್ಯಾಗಿಂದ ಹೊರಗೆ ಕಳ್ಸಂಗಿಲ್ಲ. ಇದು ಪ್ರತಿ ಸಲ ಇದ ಪ್ರತಿ ಸಲ ರಿಪೀಟ್ ಆಕೈತಂದ್ರ ಇದಕ್ ನೀವ್ ಏನಾದ್ರೂ ಮಾಡ್ಲೇಬೇಕು. ನಮ್ಗ್ ಒಂದ್ ಒಂದ್ ಕಡೆಯಿಂದ ನ್ಯಾಯ ಸಿಗ್ಲೇಬೇಕು. ಪ್ರತಿ ಸಲ ಆದಾಗ ಏನ್ ಮಾಡ್ತೀರಿ? ಹಾ, ಆಗೇತ್ ಬಿಡಪ್ಪ ಅಂತ ಈ ವಿಡಿಯೋ ಕಡೆ ಎಲ್ಲಾ ಕಡೆ ವಿಡಿಯೋ ಮಾಡಿ ಹಾಕ್ತೀರಿ, ಮುಗೀತದ ಅಲ್ಲೇ. ಒಂದ್ ಹದಿನೈದು ದಿನ ನಡೀತೈತೆ, ಅದ್ರ ಮುಂದೆ ಏನೂ ಆಗಂಗೇ ಇಲ್ಲ. ಅದಕ್ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ಲಿ ಆಗಿ ಈ ಸಲ ಆಕ್ಷನ್ ತಗೋಬೇಕಂತ ನಾವ್ ಕೇಳ್ಕೊಂತೀವಿ.
ಯಾಕೆ ನಮ್ಮ ಸರ್ಕಾರ ಎಚ್ಚೆತ್ಕೋತಾ ಇಲ್ಲ? ಈ ತರ ಮಾಡೋರ್ಗೆ ಯಾಕೆ ಶಿಕ್ಷೆ ಕೊಡ್ತಾ ಇಲ್ಲ? ಯಾಕೆ ನೀವು ಸಮಾಜ ಎಲ್ಲ ಸುಮ್ ಕುತ್ಕೊ ಕುತ್ಕೊಂಡರಿ? ನಾನ್ ನಿಮಗೆ ಪ್ರ- ಪ್ರಶ್ನೆ ಮಾಡ್ತಾ ಇದ್ದೀನಿ ಅಲ್ಲ. ಆ ಕ್ರೂರವಾಗಿ ಅವಳ ಮೇಲೆ ಅತ್ಯಾಚಾರ ನಡೆದಿದೆ. ಅವ ಅವಳಲ್ಲಿರುವಂತ ಅಂಗ
ನಿಲ್ಲಿಸಿ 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 ನಿಲ್ಲಿಸಿ, ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಿಸಿ ನಿಲ್ಲಿಸಿ, ಬೇಕೇ ಬೇಕು.
ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಬೇ- ಧಿಕ್ಕಾರ ಧಿಕ್ಕಾರ, ಅತ್ಯಾಚಾರಕ್ಕೆ ಧಿಕ್ಕಾರ, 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 ಅತ್ಯಾಚಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ, ಅತ್ಯಾಚಾರಕ್ಕೆ ಧಿಕ್ಕಾರ, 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 ಅತ್ಯಾಚಾರಕ್ಕೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.